ಒಂಬತ್ತರಲ್ಲಿ ನೊಳಂಬ ಲಿಂಗಾಯತ ಸಂಘವಾಗಿ ಬದಲಾವಣೆಗೊಂಡಿತ್ತು. ಸಂಘವು ಕಾರಣವಾಗಿದೆ ಎಂಬುದು ಹೆಮ್ಮೆಯ ಸಂಗತಿ. ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಅಧಿಕ ಸಂಖ್ಯೆಯಲ್ಲಿರುವ ನೊಳಂಬ ಲಿಂಗಾಯತರು ಶ್ರೀ ಗುರು ಶಿವಯೋಗಿ ಸಿದ್ದರಾಮೇಶ್ವರರ ಜಯಂತಿಯನ್ನು ಸಾಧಿಸಿಕೊಂಡಿದೆ. ಬೆಂಗಳೂರಿನ ರಾಜಾಜಿನಗರದಲ್ಲಿ ಮೂರು ಕೋಟಿ ರೂಪಾಯಿ ವೆಚ್ಚದ ವಾಣಿಜ್ಯ ಸಂಕೀರ್ಣ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪೂರ್ಣಗೊಳ್ಳಲಿದೆ ಉದ್ದೇಶಿಸಲಾಗಿದೆ. ಹಾವೇರಿ ಜಿಲ್ಲೆಯ ಚಿಕ್ಕಬಾಸೂರಿನಲ್ಲಿ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ದೇವಸ್ಥಾನದ ಜೀರ್ಣಗಳೊಂದಿಗೆ ಸಮುದಾಯದ ಏಳಿಗೆಗೆ ಬದ್ಧತೆಯೊಂದಿಗೆ ಸದಾ ಶ್ರಮಿಸುತ್ತಿದೆ.
ಗಳಿಗೂ ಕೂಡ ಸಿದ್ದರಾಮೇಶ್ವರರ ಸಂಪೂರ್ಣ ಆಶೀರ್ವಾದವಿರಲಿ ಎಂದೆನ್ನುತ್ತಾ ಈಗ ಜಗದ ಬೆರಗು ಗ್ರಂಥವನ್ನ ಬಿಡುಗಡೆಗೊಳಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಚಿತ್ರದುರ್ಗ ಆಗಿದೆ. ಅದರ ಜೊತೆಗೆ ಪಾರಿಭಾಷಿಕ ಪದಗಳನ್ನ ಕುರಿತಾಗಿ ರಚಿಸಿರುವಂತಹ ಮಹತ್ವದ ಗೋವಿಂದ ಕಾರಜೋಳರವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಅವರು ತುರ್ತು ಕಾರ್ಯ ನಿಮಿತ್ತ ತೆರಳಬೇಕಾಗಿದೆ. ಹಾಗಾಗಿ ಮೊದಲಿಗೆ ಅವರನ್ನೇ ಬರಮಾಡ್ಕೊಳಿಸಿ
ಶಿವಯೋಗಿ ಸಿದ್ದರಾಮೇಶ್ವರರ ಎಂಟುನೂರ ಐವತ್ತೆರಡನೆಯ ನಾನೇ ಬಂದೆ. ಎಲ್ಲರ ಕ್ಷಮೆಯನ್ನು ಕೇಳಿ ನನ್ನ ಮಾತುಗಳನ್ನ ಪ್ರಾರಂಭ ಮಾಡ್ತೇನೆ. ಸಮಾರಂಭದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಅವರೇ, ಈ ಕಾರ್ಯಕ್ರಮದಲ್ಲಿ ಸ್ಮರ ನೀರಜ್ರವರೇ, ಶಾಸಕರಾದ ಜ್ಯೋತಿ ಗಣೇಶ್ರವರೇ, ಎಸ್ ಆರ್ ವಿಶ್ವನಾಥ್ರವರೇ, ಬೆಳ್ಳಿ ಪ್ರಕಾಶಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಸಮಾರಂಭದಲ್ಲಿ ಅವರಿಗೆ ನನ್ನ ಮೊಟ್ಟ ಮೊದಲಿಗೆ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಂದಯ್ಯ ಅದು ಕಾರಣ ಮನಮ ನೋಯಿಸದಾತನೇ ಒಬ್ಬರಿಗಾಗಿ, ದುಡಿಯುವ ವರ್ಗಕ್ಕಾಗಿ, ಸಮಾಜದಲ್ಲಿ ಬಸವಣ್ಣನವರೇನು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ರು, ಆ ಕಾರ್ಯಕ್ರಮಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಇವತ್ತು ಸಿದ್ದರಾಮೇಶ್ವರ ಕೆರೆ ಅಂತಲೇ ಇದೆ. ಇವತ್ತು ಸಿದ್ ಸೋಲಾಪುರದಲ್ಲಿ ಮತ್ತು ಬಿಜಾಪುರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ವರ್ಗರಹಿತ ಶೋಷಣೆ ಮುಕ್ತ ಸುಂದರ ಸಮಾಜ ನಿರ್ಮಾಣ ಆಗಲಿ ಅಂತ ಪ್ರಾರ್ಥಿಸಿ ನನ್ನ ಮಾತು ಮುಗಿ.
ಬಹಳ ಸವಿಯಾಗಿ ಮಾತನಾಡಿದ್ದಾರೆ ಮಾನ್ಯ ಚಿತ್ರದುರ್ಗದ ಸಂಸದರು, ಮಾಜಿ ಉಪಮುಖ್ಯಮಂತ್ರಿ.
ಮಾಡೋದಕ್ಕಿನ್ನ ಜೊತೆಗೆ ಮಾಡುತ್ತಿರೋದ್ರ ಜೊತೆಗೆ ನಮ್ಮ ಈಶ್ವರ್ ಖಂಡ್ರೆ ಸರ್ ಅವರು ಬಿಡುಗಡೆಗೊಳಿಸ್ತಾರೆ.
ನೊಳಂಬರಿಗೂ ಇತಿಹಾಸದ ಹೇಗೆ ತಾವು ಈಗ ಡಾಕ್ಯುಮೆಂಟ್ರಿ ನೋಡಿದ್ರಿ, ಅದನ್ನು ಪುಸ್ತಕ ರೂಪದಲ್ಲಿ ಮೊದಲನೇ ಹಂತದ ನೊಳಂಬಾರಸರ ಕಾಲದ್ದು, ಎರಡನೇದು ಮಹಾನ.
ಬಹಳ ಅದ್ಭುತವಾಗಿ ಚುರುಕಾಗಿ ಚುಟುಕಾಗಿ ವಿಚಾರವನ್ನು ತಿಳಿಸಿದ್ದಾರೆ. ಈಶ್ವರ್ ಖಂಡ್ರೆರವರಿಗೆ ಧನ್ಯವಾದಗಳು, ಪ್ರಸಾದ್ ರವರಿಗೂ ವಂದನೆಗಳು ಎಂದೆನ್ನುತ್ತಾ.
ಬಸವಣ್ಣನವರನ್ನು, ಬಸವಾದಿ ಶರಣರನ್ನು, ಎಲ್ಲ ದಾರ್ಶನಿಕರನ್ನು, ಶಿವಯೋಗಿ ಈ ಕಾರ್ಯಕ್ರಮದ ಉದ್ಘಾಟಕರು ನಮ್ಮ ಸಮುದಾಯದ ಅತ್ಯಂತ ಹಿರಿಯ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಶಾಸಕ ಸ್ನೇಹಿತರು ಸುಮಾರು ಇತರೆಲ್ಲ ಸುಮಾರು ಜನ ಇದ್ದಾರೆ ಮತ್ತು ಮಾನ್ಯ ಸಿದ್ದರಾಮಪ್ಪನವರು ಬಹಳ ಒಳ್ಳೆಯ ರೀತಿಯಿಂದ ಆಯೋಜನೆ ಮಾಡಿದ್ದಾರೆ. ವೇದಿಕೆ ಮೇಲೆ ಕೆಳಗಡೆ ಕುಳಿತಂತ ಎಲ್ಲ ಆತ್ಮೀಯ ನತಿ ಮಹೋತ್ಸವದ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ನಮ್ಮ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಆಯೋಜಕರೆಲ್ಲರಿಗೂ ನಾನು ಮತ್ತೊಮ್ಮೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಹೇಳಿಕೆ ಬಯ ಇವತ್ತು ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಾಸೋಹ, ಸಹೋದರತ್ವ, ಸಹಬಾಳ್ವೆಯ ಇವತ್ತು ಆ ಶರಣರಲ್ಲಿ ಅತ್ಯಂತ ಪ್ರಮುಖವಾದಂಥ ಒಂದು ಶರಣರು, ಅನುಭವ ಮಂಟಪದ ಅತ್ಯಂತ ಸುಪ್ರಸಿದ್ಧರು. ಸೋಲಾಪುರದಲ್ಲಿ ಅವರ ಜಯಂತ್ಯೋತ್ಸವ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ. ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಅವರ ಅಂಕಿತ ನಾಮ ಏನು, ಅವರು ಒಂದೊಂದು ವಚನ ನೋಡಿ, ಬಸವಣ್ಣನೇ ತಾಯಿ.